Hello friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀರಿ. ಇವತ್ತು ಭಾನುವಾರ ಬೆಳಗ್ಗೆ ಎಂಟೂವರೆಗಿದ್ರಿ. ಇವಾಗ ಟೈಮು ಒಂಬತ್ತು ಗಂಟೆ ಆಗ್ತಾಯಿದೆ. ಟೀ ಮಾಡೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಯಿತು. ಎದ್ದು ಫ್ರೆಶ್ ಆಗೋಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡೆ. ಇವತ್ತು ಭಾನುವಾರ ಅಲ್ಲ, ಸ್ಕೂಲ್ ಇಲ್ಲ ಮಕ್ಕಳಿಗೆ, ಅದಕ್ಕೆ ಲೇಟಾಗಿ ಎದ್ರಿ. ಭಾನುವಾರ ಎಲ್ಲ ಲೇಟಾಗಿ ಎದ್ದೇಳೋದು. ದೊಡ್ಡವಳು ನಮ್ಮ ಯಜಮಾನ್ರು ಇನ್ನೂ ಎದ್ದಿಲ್ಲ, ಚಿಕ್ಕವಳು ಮಾತ್ರ ಎದ್ದಿದ್ದಾಳೆ. ಟೀ ಮಾಡ್ತಾ ಇದ್ದೆ, ನನಗೂ ಬೇಕು ಬಿಸ್ಕೆಟ್ ಹತ್ಕೊಳಕ್ಕೆ ಅಂದ್ಲು. ಬಿಸ್ಕೆಟ್ ಹತ್ಕೊಂಡು ತಿಂತಾ ಇದ್ದಾಳೆ. ಭಾನುವಾರ ಏನೇ ಏನೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಏನೆಲ್ಲ ಆಗುತ್ತೆ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊತೀನಿ. ನಾಷ್ಟ ಏನು ಮಾಡಬೇಕು ಅಂತ ಏನೋ ಗೊತ್ತಿಲ್ಲ. ದೊಡ್ಡವಳನ್ನ ನಮ್ಮ ಯಜಮಾನ್ರನ್ನ ಕೇಳಬೇಕು, ಯಾಕಂದರೆ ಭಾನುವಾರ ಎಲ್ಲರೂ ಮನೇಲಿ ಇರ್ತೀರಲ್ಲ, ಎಲ್ಲರನ್ನೂ ಕೇಳಿಬಿಟ್ಟೆ ನಾನು ನಾಷ್ಟ ರೆಡಿ ಮಾಡೋದು ಫ್ರೆಂಡ್ಸ್. ದಿನಾನೂ ಅಷ್ಟೇ, ಮಕ್ಕಳನ್ನ ದಿನ ಏನು ತಿಂತಾರೆ ಅಂತ ನಾಷ್ಟ ಕೇಳಿಬಿಟ್ಟೆ ನಾನು ರೆಡಿ ಮಾಡೋದು. ನಮ್ಮ ಯಜಮಾನ್ರಿಗೂ ಅಷ್ಟೇ, ಏನು ಬೇಕು ಅಂತ ಕೇಳಿಬಿಟ್ಟೆ ನಾನು ನಾಷ್ಟ ಅಡುಗೆ ಆಗಲಿ ರೆಡಿ ಮಾಡೋದು. ಸೊಪ್ಪು ಬಸ್ಸಾರೆಲ್ಲ ಇಂಥವೆಲ್ಲ ಕೇಳಲ್ಲ, ಯಾಕಂದರೆ ಅದನ್ನ ಎಲ್ಲರೂ ತಿಂತಾರೆ, ಅದಕ್ಕೆ ಅದಕ್ಕೆ ಕೇಳೋದಿಲ್ಲ. ಇವಾಗ ಟೀ ಕುಡಿದ್ಬಿಟ್ಟು ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ. ನಾಷ್ಟ ಮಾಡಬೇಕು, ಬಿಸಿ ಬಿಸಿ ಮಾಡಿ ತಿಂದರೆ ಚೆನ್ನಾಗಿರುತ್ತೆ. ಭಾನುವಾರ ಎಲ್ಲರೂ ಇರ್ತಾರೆ. ಇನ್ನು ದೊಡ್ಡವಳು ನಮ್ಮ ಯಜಮಾನ್ರು ಇನ್ನೂ ಎದ್ದಿಲ್ಲ, ಮಲಗಿದ್ದಾರೆ. ಅಷ್ಟೊತ್ತಿಗೆ ನಾನು ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಇನ್ನು ಹದಿನೈದು ನಿಮಿಷ ಇದೆ ಫ್ರೆಂಡ್ಸ್. ಅದು ವಿಡಿಯೋದಲ್ಲಿ ಉಲ್ಟಾ ತೋರಿಸ್ತಾ ಇದೆ, ಟ್ವೆಂಟಿ ಒನ್ ಮಿನಿಟ್ಸು. ಹಾಗೆ ಒಂದು ನಾನು ಹೊಸ ಸೀರೆ, ನಮ್ಮ ಮಕ್ಕಳದು ಫ್ರಾಕುಗಳಿದೆ, ಮೊನ್ನೆ ಫಂಕ್ಷನ್ಗೆ ಹೋಗಿದ್ದಿದ್ದು, ಎಂಟು ದಿನ ಆಯಿತು, ಅದನ್ನ ಕ್ಲೀನ್ ಮಾಡಿಲ್ಲ. ಅದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ ಇದು ಆಗ್ಬೋದು ಮಿಷಿನ್ನು, ಹದಿನೈದು ನಿಮಿಷ ಇದೆ. ಹೊಸ ಸೀರೆ ಹೊಸ ಬಟ್ಟೆ ಮಿಷಿನ್ಗೆ ಹಾಕಲ್ಲ, ಯಾಕಂದರೆ ಸೇ ಕಲರ್ ಸೇರೆ ಸೇಡ್ ಆಗಿಬಿಡುತ್ತೆ, ಆಮೇಲೆ ದಾರಗಳೆಲ್ಲ ಬಿಟ್ಕೊಂಬಿಡುತ್ತೆ, ಹಾಳಾಗ್ಬಿಡುತ್ತೆ ಹೊಸ ಬಟ್ಟೆ. ಅದಕ್ಕೆ ನಾನು ಇವಾಗ ಕೈಯಲ್ಲಿ ವಾಶ್ ಮಾಡಿಬಿಟ್ಟು ನಾಷ್ಟ ಆಮೇಲೆ ರೆಡಿ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ವಾಶ್, ಹೊಸ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು, ಮಿಷಿನ್ಗೆ ಹಾಕಿದ್ದು ಒಣಗಾಕಿದ್ದಾಯಿತು ನೋಡಿ ಬಟ್ಟೆ. ಆಚೆ ಭಾನುವಾರ ಆದರೆ ಜಾಸ್ತಿನೇ ಇರ್ತವೆ ಫ್ರೆಂಡ್ಸ್. ನಮ್ಮ ಯಜಮಾನ್ರದ್ದು ಯೂನಿಫಾರ್ಮು, ಮಕ್ಕಳದ್ದು ಯೂನಿಫಾರ್ಮು. ಆಮೇಲೆ ನಾಷ್ಟಕ್ಕೆ ಇವತ್ತು ರವೆ ದೋಸೆ ಮಾಡ್ಕೊಳ ಮಾಡೋಣ ಅಂದ್ಕೊಂಡಿದ್ದೀನಿ. ಹತ್ತು ನಿಮಿಷ ರವೆ ದೋಸೆ ಅಷ್ಟೇ ಫ್ರೆಂಡ್ಸ್. ಇದು ಅಕ್ಕಿ ಹಿಟ್ಟು ರವೆ ಇದ್ದರೆ ಸಾಕು. ಆಮೇಲೆ ಚಟ್ನಿಗೆ ಪುದೀನ ಪುದೀನ ಇಲ್ಲ ಅಂದ್ರೂ ಪರವಾಗಿಲ್ಲ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕಡಲೆಬೀಜ, ಬೆಳ್ಳುಳ್ಳಿ, ಹುಣಸೆಹಣ್ಣು ಇಷ್ಟು ಹಾಕಿ ಮಾಡಿದ್ರೆ ಎರಡು ಚಟ್ನಿ ಏನು ಎರಡು ನಿಮಿಷ ಅಷ್ಟೇ. ಕಡಲೆಬೀಜ ಹುರ್ಕೊಂಡ್ರೆ ಬೇಗ ಆಗ್ಬಿಡುತ್ತೆ. ಇದು ರವೆ ದೋಸೆಗೆ ಮಾತ್ರ ಒಂದು ಸ್ವಲ್ಪ ಹೊತ್ತು ಅದು ನೆನಿಬೇಕು. ನೋಡಿ, ರವೆ ರವೆ ಇಷ್ಟು ಹಾಕ್ಕೊತಾ ಇದ್ದೀನಿ, ಒಂದು ಮುಕ್ಕಾಲು ಬರಲು. ಇದರಲ್ಲಿ ಒಂಚೂರು ಐತೆ ಅಷ್ಟೇ ಹಾಕ್ಕೊಂಬಿಟ್ಟು ಇದ್ರ ತುಂಬ ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ಅದು ರವೆ ನೆನಿಬೇಕು ಫ್ರೆಂಡ್ಸ್, ಸ್ವಲ್ಪ ಹೊತ್ತು. ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ ಅಕ್ಕಿ ಹಿಟ್ಟು. ಇದನ್ನ ಉಪ್ಪು ನೀರು ಹಾಕಿ ನೆನೆಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನೆನೆಸ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕಿನ್ನೂ ನೀರು ಹಾಕ್ಬೋದು, ಇನ್ನೂ ಗಟ್ಟಿ ಬರುತ್ತೆ. ಇದು ರವೆ ನೆನಿಬೇಕು. ನೀರು ನೀರಾಗಿ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಈರುಳ್ಳಿ ಈರುಳ್ಳಿ ಒಂದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಹಾಕ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಕ್ಕೆ ಹೋಗಲ್ಲ, ಯಾಕಂದರೆ ಮಕ್ಕಳು ತಿಂತಾರೆ. ಚಟ್ನಿ ಮಾತ್ರ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದು ಸ್ವಲ್ಪ ನೆನೆಯೋಷ್ಟೊತ್ತಿಗೆ ಇದು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಬಿಟ್ಟು ಚಟ್ನಿ ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್,
ನೋಡಿಲ್ಲ ಲೇ.
ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಹಾಕ್ಕೊಂಡೆ.
ಏಯ್ ನೀನು ಎಲ್ಲ ನಿನ್ ಕಾಲಿಗೆ ತೋರ್ಸು. ಕಟ್ ಮಾಡ್ಕೊಂಡಿಲ್ಲ ಎಲ್ಲ ತೋರ್ಸು.
ನೋಡಿ ಎಷ್ಟು ಗಟ್ಟಿ ಬಂದೈತೆ. ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಇಲ್ಲ ಅಂದರೆ ದೋಸೆ ಹಾಕೋಕ್ಕಾಗಲ್ಲ.
ನೋಡು, ಎಲ್ಲಿ ಮಾಡ್ಕೊಂಡೆ?
ನೀರು ನೀರಾಗಿದ್ದರೆ ದೋಸೆ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಏಯ್ ಒದ್ದು ಬಿಡ್ತೀನಿ. ನನ್ ನನ್ನ ಕಾಲುಗಳು ನಿನ್ ಕಾಲುಗಳು ನೋಡಿ ಹೆಂಗದೆ, ಗಲೀಜ್ ಗಲೀಜಿಲ್ಲ.
ನೋಡಿ, ಈ ಥರ ಇರಬೇಕು. ಇದು ಸೈಡ್ಗೆ ಇಕ್ಕೊಂಡು
ನಾನು ಮ್ಯಾಮ್ ಎಲ್ಲ ಕೇಳಲ್ಲ, ಏನ್ ನಿನ್ ಕಾಲಲ್ಲಿ ಇದಿದೆ ಶೂ ಅಂತ.
ಚಟ್ನಿಗೆ ಕಡಲೆ ಬೀಜ ಹುರ್ಕೊತಾ ಇದ್ದೀನಿ.
ಹಾ, ಅದಕ್ಕೆ ಶೂ ಹಾಕಿಲ್ಲ ಅಂದ್ರೆ ಯಾವಾಗ ಬಿಟ್ಟಿರೋದು.
ಕಡಲೆ ಬೀಜ ಹುರ್ಕೊತಾ ಇದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟೇ ಹಾಕೋದು ನಾನು.
ನಾನು ಇಸ್ಕೂಲ್ ಬೈತೈತೆ
ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಕಡಲೆ ಬೀಜ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಜಾರ್ಗೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಉಪ್ಪು ಒಂಚೂರು ಹಾಕ್ಕೊಂಡು ಇಷ್ಟೇ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಪುದೀನ ಇದ್ದರೆ ಎಣ್ಣೆಯಲ್ಲಿ ಫ್ರೈ ಮಾಡು ಹಾಕ್ಕೋಬೋದು. ನಾನು ಹಂಗೆ ರುಬ್ಕೊತೀನಿ, ಇದು ರುಬ್ಕೊಬರ್ತೀನಿ ನುಣ್ಣಕ್ಕೆ. ನೋಡಿ ಫ್ರೆಂಡ್ಸ್, ಚಟ್ನಿ ನುಣ್ಣಗೆ ರುಬ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ದೋಸೆ ಹಾಕ್ಕೋಬೇಕು, ಹೆಂಚಿಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ದೋಸೆನ ಹಿಂಗೆ ಹಾಕ್ಕೋಬೇಕು. ಹಂಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ತೂತೆ ತುಂಬ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಹಿಂಗೆ ಅಟ್ಬಿಟ್ಟು ಹಿಂಗೆ ಉಜ್ಜಿದ್ರೆ ಚೆನ್ನಾಗಿ ಬರಲ್ಲ. ಆಮೇಲೆ ನೋಡಿ, ಇದು ಪದೇ ಪದೇ ಹಾಕಿದಾಗೆಲ್ಲ ಹಿಂಗೆ ಮಿಕ್ಸ್ ಮಾಡಿಕೊಂಡೇ ಹಾಕಬೇಕು. ಇಲ್ಲ ಅಂದರೆ ಇದು ರವೆದಲ್ವಾ, ಕುತ್ಕೊಂಡ್ಬಿಡುತ್ತೆ, ಗಟ್ಟಿಯಾಗಿ ಆಗ್ಬಿಡುತ್ತೆ, ಕೆಳಗಡೆ ಕುತ್ಕೊಂಡ್ಬಿಡುತ್ತೆ, ಮೇರ್ ಮೇಲೆ ನೀರು ನೀರು ಬರುತ್ತೆ. ಹಿಂಗೆ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಅಷ್ಟೇ, ಆ ಚಟ್ನಿಗೆ ಈ ದೋಸೆಗೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಬೇಯಲಿ, ನಾನು ಮುಚ್ಚಿಕ್ಕೊಂತೀನಿ. ರವೆ ಅಲ್ವಾ ಫ್ರೆಂಡ್ಸ್, ಬೇಯಬೇಕು. ನೋಡಿ ಫ್ರೆಂಡ್ಸ್, ಈ ಕಡೆ ಬೆಂದೈತೆ ನೋಡಿ, ತುಂಬ ಚೆನ್ನಾಗೈತಲ್ಲ ಕಲರ್ಫುಲ್ ಆಗಿ ರವೆ ದೋಸೆ. ಈ ಕಡೆ ಬೆಂದೈತೆ,
శనివారం
ಈ ಕಡೆ ಇನ್ನು ಸ್ವಲ್ಪ ಬೆಂದರೆ ಸಾಕು. ರೋಸ್ಟು ತುಂಬ ಚೆನ್ನಾಗಿ ಬಂದೈತೆ. ಅವಾಗಿಂದ ಹಾಕ್ತಾ ಇದ್ದೀನಿ, ಇದು ತೋರಿಸ್ತಾ ಇದ್ದೀನಿ ಮೂರು ನಾಲ್ಕನೇದು. ಮಕ್ಕಳು ತಿಂತಾ ಇದ್ದಾರೆ.
రోజు జాగ్రత్త ఇంట్లో అర్జెంట్ వస్తున్నాయని తను తననే అని చూడకుండా అత్తయ్య చేత దగ్గరుండి కేసు వేయించి జైలుకి పంపించింది మా అమ్మ.
ಇದು ರವೆ ದೋಸೆ ಈ ಥರನೇ ಬರೋದು, ತೂತು ತೂತಾಗಿ ತುಂಬ ಚೆನ್ನಾಗಿರುತ್ತೆ. ಹಾಂ ನೋಡಿ ಫ್ರೆಂಡ್ಸ್, ಎಲ್ಲರೂ ತಿಂತಾ ಇದ್ದಾರೆ, ತಿಂದಿದ್ದಾಯಿತು. ಇವಾಗ ನಾನು ತಿನ್ನಬೇಕು. ರವೆ ದೋಸೆ ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗೈತೆ. ಒನ್ ಅವರಿಂದ ದೋಸೆಗಳು ಹಾಕ್ತಾನೆ ಇದ್ದೀನಿ, ತಿಂತಾನೆ ಇದ್ದಾರೆ. ಯಾಕೆ ಗೊತ್ತಾ, ರವೆ ದೋಸೆ ತಿಂತಾ ಇದ್ದರೆ ಹೊಟ್ಟೆ ತುಂಬಲ್ಲ, ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗೂ ಇರುತ್ತೆ. ಆಮೇಲೆ ಇದು ದೋಸೆ ಹಾಕೋದು ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯಕ್ಕೆ, ರವೆ ದೋಸೆ ಅಲ್ವಾ, ಅದಕ್ಕೆ ಟೈಮ್ ತಗೊಳುತ್ತೆ, ಅದಕ್ಕೆ ಅಷ್ಟೊತ್ತಾಯಿತು. ಅಂದರೆ ಇದು ಮಕ್ಕಳಿಗೆ, ನಮ್ಮ ಯಜಮಾನ್ರಿಗೆ ತುಂಬಾ ಇಷ್ಟ ರವೆ ದೋಸೆ ಚಟ್ನಿ. ಚಟ್ನಿ ಮಾತ್ರ ತುಂಬ ಇಷ್ಟ ನಮ್ಮ ಮಗಳಿಗೆ, ಚಿಕ್ಕವಳಿಗೆ. ಇವಾಗ ಎಲ್ಲಾರ್ದು ಆಯಿತು, ನಾನು ತಿನ್ನಬೇಕು. ಹ್ಞೂ ದೋಸೆ ತಿಂದೆ. ಮಧ್ಯಾಹ್ನ ಅಡುಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಚಿಕನ್ ಏನು ತಂದಿಲ್ಲ ಫ್ರೆಂಡ್ಸ್, ಯಾಕಂದರೆ ಶಿವರಾತ್ರಿ ಹಬ್ಬ ಐತಲ್ಲ, ಇನ್ನು ನಾಳೆ ಕ್ಲೀನಿಂಗ್ ಸೋಮವಾರ, ಮಿಕ್ಕಿದ್ರೆ ಯಾರೂ ತಿನ್ನಲ್ಲ. ಮಂಗಳವಾರ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೋಬೇಕು. ಶಿವರಾತ್ರಿ ಹಬ್ಬ ಇನ್ನೆರಡು ದಿನ ಇದೆ ಅಷ್ಟೇ ಅಲ್ವಾ, ಬುಧವಾರ ಅನ್ಕೊತೀನಿ. ಮಂಗಳವಾರ ಕ್ಲೀನ್ ಮಾಡ್ಕೋಬೇಕು. ಮಧ್ಯಾಹ್ನ ಏನನ್ನ ಮಾಡೋಣ ಅಂದ್ಕೊಂಡಿದ್ದೀನಿ, ಏನು ಮಾಡ್ತೀನೋ ಶೇರ್ ಮಾಡ್ಕೊತೀನಿ ನಿಮ್ಮ ಮುಂದೆ. ಟಿ ವಿ ನೋಡ್ತಾ ಇದ್ದಾರೆ ಮಕ್ಕಳು, ಅದಕ್ಕೆ ಸೌಂಡು ಕಡಿಮೆ ಮಾಡಿದೆ, ವಿಡಿಯೋಗೆ ಕಾಪಿರೈಟ್ ಬರುತ್ತೆ ಅಂತ. ಮಕ್ಕಳು ಆಟ ಆಡ್ತಾ ಇದ್ದಾರೆ ಮಕ್ಕಳು ರೂಮಲ್ಲಿ ತಿಂದ್ಬಿಟ್ಟು. ಬಾ ಮಕ್ಕಳು ಸ್ಕೂಲ್ಗೆ ಹೋದ್ರೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ತುಂಬಾ ಗಲಾಟೆ. ತಿಂದಿದ್ದೆಲ್ಲ ಆಯಿತು, ನಂದು ಸ್ವಲ್ಪ ಪಾತ್ರೆ ಐತೆ ತೊಳೆದ್ಬಿಟ್ರೆ ಇವತ್ತೇನು ಕೆಲಸನೇ ಇಲ್ಲ. ಬಟ್ಟೆ ಎಲ್ಲ ಆಯಿತು ಬೆಳಗ್ಗೆನೆ. ಮಕ್ಕಳಿಗೆ ತಲೆಗೆ ಸ್ನಾನ ಮಾಡಬೇಕು. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಎಲ್ಲ ನಾಷ್ಟ ಆಯ್ತಲ್ಲ. ಇವಾಗ ಫ್ರೆಂಡ್ಸ್ ಮಧ್ಯಾಹ್ನ ಊಟಕ್ಕೆ ಆಲೂಗಡ್ಡೆ ಬಟಾಣಿ ಗೊಜ್ಜು ಮಾಡ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾದಿದೆ. ನೋಡಿ ಈರುಳ್ಳಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈರುಳ್ಳಿ ಹಾಕಿದ ತಕ್ಷಣ ಜೋರಾಗಿ ಸೌಂಡ್ ಬರ್ತೈತೆ.
ಎಲ್ಲ ಚಾರ್ಜರ್ ಇರ್ತಾರೆ. ಚಾರ್ಜರ್ ಎಲ್ಲ ತಿನ್ನಿ.
ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ.
ಯೋಲ.
ನಾನ್ ವೆಜ್ ಏನು ಮಾಡಿಲ್ಲ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ನಾನ್ ವೆಜ್ಜು ಏನು ಮಾಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ.
ಚಾರ್ಜರ್ ಇಲ್ಲಮ್ಮ.
ಇದು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹಾಂ ನೋಡಿ ಫ್ರೆಂಡ್ಸ್, ಇದು ಗೋಲ್ಡನ್ ಕಲರ್ ಸ್ವಲ್ಪ ಬರಲಿ. ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಪೇಸ್ಟ್ ಏನು ಮಾಡ್ಕೊಂಡಿಲ್ಲ, ಮಸಾಲೆ ಎಲ್ಲ ಏನು ರುಬ್ಕೊಂಡಿಲ್ಲ, ಸುಮ್ಮನೆ ಹಂಗೆ ಫ್ರೈ ಮಾಡಿಕೊಂಡು ಗೊಜ್ಜು ಥರ ಮಾಡೋಣ ಅಂತ. ಏನೂ ಇಲ್ಲ, ಒಂದು ಈರುಳ್ಳಿ ನೋಡಿ ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಒಂದೇ ಒಂದು ಟೊಮೆಟೊ ತಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ. ಬೆಳಗ್ಗೆ ಲೇಟಾಗಿ ನಾಷ್ಟ ತಿಂದಿದ್ದು, ಇವಾಗೇನು ಇನ್ನೇನು ಎರಡು ಗಂಟೆ ಆಯಿತು. ಬೆಳಗ್ಗೆ ಲೇಟಾಗಿ ತಿಂದ್ರಲ್ಲ ಅವಾಗೂ ಇವಾಗೂ ಲೇಟಾಗೆ ತಿಂತಾರೆ, ಬೇಗ ಏನು ಕೇಳಲ್ಲ ಊಟ.
ಅದಕ್ಕೆ ಇವಾಗ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಗೋಲ್ಡನ್ ಕಲರ್ ಬಂದಿದೆ. ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ ನಾನು. ಇದು ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋದ್ಮೇಲೆ ಹೋಗೈತೆ ನೋಡಿ. ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇದು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋಕ್ಕೆ ಉಪ್ಪು ಹಾಕ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪು ಮತ್ತು ಅರಿಶಿನ ಒಂಚೂರು.
ಫ್ರೆಂಡ್ಸ್, ತಲೆನೋವು ಬರ್ತಾ ಇದೆ ಫ್ರೆಂಡ್ಸ್ ಇವಳಿಂದ.
ಆಮೇಲೆ
ಇರ್ಲಿ ಬಿಡು.
ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ ನೋಡಿ. ಆಲೂಗಡ್ಡೆ ಬಟಾಣಿ ಹಸಾಡಿ ಹಸಿ ಬಟಾಣಿ ಫ್ರೆಂಡ್ಸ್, ಇದು ಬೆಂದೋಗುತ್ತೆ. ಒಣ ಬಟಾಣಿ ಏನಲ್ಲ, ಹಸಿ ಬಟಾಣಿ ಬೆಂದೋಗುತ್ತೆ. ಖಾರದ ಪುಡಿ ಒಂದು ಸ್ಪೂನು, ಧನಿಯಾ ಪುಡಿ ಧನ್ ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ನೋಡಿ ಫ್ರೆಂಡ್ಸ್, ಇದು ಗರಂ ಮಸಾಲ ನಾನು ಮನೆಯಲ್ಲೇ ಮಾಡಿದ್ದು. ಗರಂ ಮಸಾಲ ಚಕ್ಕೆ ಲವಂಗ ಎಲ್ಲ ಮಿಕ್ಸಿಂಗ್ ಮಾಡಿ ಮನೆಯಲ್ಲೇ ಮಾಡಿದ್ದು. ಅದಕ್ಕೆ ಒಂಚೂರು ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಬೇಯಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೆ, ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದು ನೀರು ಹಾಕ್ದಿರಾನೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡೀಲಿ. ಆಲೂಗಡ್ಡೆ ಬಟಾಣಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಕೊಳ್ಳೋಣ. ಒಂಚೂರು ನೀರು ಹಾಕ್ಕೊಳ್ಳಿ ನೋಡಿ, ಒಂಚೂರು ನೀರು ಹಾಕ್ಕೊತಾ ಇದ್ದೀನಿ. ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗ್ದಿದ್ದೀನಲ್ಲ, ಬೇಗ ಬೆಂದೋಗುತ್ತೆ. ಇದು ಹಸಿ ಬಟಾಣಿ ಬೆಂದೋಗುತ್ತೆ. ಇದು ನೀರು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದೊಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಸಾಕು ಒಂದು ಟೈಮ್ಗಿದು.
ಹಾಂ ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಟ್ಕೊಂಡಿದೆ ನೋಡಿ, ಎಣ್ಣೆ ಎಣ್ಣೆ ಬಿಟ್ಕೊಂಡಿದೆ. ಇದು ರೆಡಿಯಾಗಿದೆ. ಆಲೂಗಡ್ಡೆ ತುಂಬ ಸೂಪರಾಗಿ ಬೆಂದಿದೆ, ನುಣ್ಣಗೆ ಬೆಂದೋಗಿದೆ ನೋಡಿ ಫ್ರೆಂಡ್ಸ್. ಬಟಾಣಿನೂ ಬೆಂದೋಗಿರುತ್ತೆ, ಹಸಿ ಬಟಾಣಿ ಅಲ್ವಾ. ಹಾಂ, ಒಂದು ಸೈಡಲ್ಲಿ ಅನ್ನ ಆಯಿತು, ಅನ್ನ ಮಾಡಿಕೊಂಡೆ. ಆಮೇಲೆ ಇದು ಪಾತ್ರೆ ತೊಳ್ಕೊಂಡೆ ಫ್ರೆಂಡ್ಸ್. ಪಾತ್ರೆ ಪಾತ್ರೆ ಹ್ಞೂ ಎಲ್ಲ ಕೆಲಸ ಮುಗೀತು. ಇದು ಅಡುಗೆನೂ ಆಯಿತು. ಇನ್ನೇನು ಊಟ ಮಾಡಬೇಕು. ಮಕ್ಕಳು ಸ್ನಾನ ಮಾಡ್ಕೊತಾ ಇದ್ದಾರೆ, ಯಾಕಂದರೆ ಸೋಮವಾರ ನಾಳೆ ಬೆಳಗ್ಗೆನೆ ಏಳುವರೆಗೆ ಆಟೋ ಬರುತ್ತೆ. ಬೆಳಗ್ಗೆ ಬೆಳಗ್ಗೆನೆ ತಲೆ ಸ್ನಾನ ಮಾಡೋಕ್ಕಾಗಲ್ಲ, ಅದಕ್ಕೆ ತಲೆ ಸ್ನಾನ ಇವಾಗ ಮಾಡ್ಕೊಂಬಿಡ್ತಾರೆ. ಟೈಮ್ ಇದ್ದರೆ ಮೈಗೆ ಸ್ನಾನ ಮಾಡ್ಕೊಂಡು ಹೋಗ್ತಾರೆ, ಇಲ್ಲ ಅಂದರೆ ಮುಖ ತೊಳ್ಕೊಂಡೋಗಿ ಸ್ಕೂಲಿಂದ ಬಂದಮೇಲೆ ಮಾಡ್ಕೊತಾರೆ ಫ್ರೆಂಡ್ಸ್. ಟಯರ್ಡ್ ಆಗಿರ್ತಾರೆ, ಬೆಳಗ್ಗೆ ಎದ್ದು ಮಾಡ್ಕೊಳಕ್ಕೂ ಆಗಲ್ಲ, ಏಳುವರೆಗೆ ಆಟೋ ಬರುತ್ತಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ಇದು ಅನ್ನದ ಜೊತೆಗೆ ಅಷ್ಟೇ, ಮುದ್ದೆ ಏನು ಮಾಡಿಲ್ಲ. ಎರಡು ದಿನದಿಂದ ಮುದ್ದೆ ಮಾಡಿದ್ದೆ, ಅದಕ್ಕೆ ಮುದ್ದೆ ತಿನ್ನಲ್ಲ ಇವಾಗ ಮಾಡಿದ್ರೇನು. ರಾತ್ರಿ ಎಲ್ಲ ಮುದ್ದೆ ಮಾಡಿದ್ದೆ ಸೊಪ್ಪು ಸಾರಿಗೆ. ಇವಾಗ ಊಟ ಮಾಡಬೇಕು ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ಆಲೂಗಡ್ಡೆ ಗೊಜ್ಜು ಅನ್ನಕ್ಕೆ ತುಂಬ ಸೂಪರಾಗಿದೆ. ಇದು ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ಆಲೂಗಡ್ಡೆ ಬಟಾಣಿ ಗೊಜ್ಜು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಟ್ರೈ ಮಾಡಿ. ಮಾಡಿರೋ ವಿಧಾನ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವಾಗ ಮಗುಗೆ ಊಟ ತಿನ್ನಿಸ್ಬೇಕು ಫ್ರೆಂಡ್ಸ್. ಮಗುಗೆ ಊಟ ತಿನ್ನಿಸ್ಬಿಟ್ಟು ಊಟ ಮಾಡಿಬಿಟ್ಟು ನಾನು ಸಾಯಂಕಾಲ ಆದರೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಎಲ್ಲ ನಮ್ಮ ವೀಡಿಯೋಗಳೆಲ್ಲ ಇಷ್ಟ ಆಗಿದ್ದರೆ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಸಾಧ್ಯ ಆದರೆ ಸಾಯಂಕಾಲ ಗಂಟ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇವಾಗೆ ಕಂಪ್ಲೀಟ್ ಮಾಡ್ತೀನಿ. ಇವಾಗ ಮಗುಗೆ ಊಟ ತಿನ್ನಿಸ್ಬೇಕು ಫ್ರೆಂಡ್ಸ್. ತಿನ್ನಿಸ್ಬಿಟ್ಟು ಅವಳು ತಲೆಗೆ ಸ್ನಾನ ಮಾಡ್ಕೊಂಡ್ಳು, ನಿದ್ದೆ ಏನೋ ಬಂದಿದೆ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸ್ಟಾರ್ಟ್ ಮಾಡೋಂಗಿದ್ರೆ ಮಾಡ್ತೀನಿ ವಿಡಿಯೋ. ಫ್ರೆಂಡ್ಸ್, ಸಾಯಂಕಾಲ ಇವಾಗ ಆರೂವರೆ ಆಗಿದೆ. ಮಕ್ಕಳು ಆಲೂಗಡ್ಡೆಯಲ್ಲಿ ಫೆನ್ ಫ್ರೆಂಚ್ ಫ್ರೈಸ್ ಅಂತ ಇದು ಫಸ್ಟ್ ಎಲ್ಲ ಮಾಡಿಕೊಡ್ತಾ ಇದ್ದೆ. ಇವಾಗ ಟೈಮ್ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಮಾಡಿಕೊಡ್ತಾ ಇಲ್ಲ. ಮಕ್ಕಳು ಇವತ್ತು ಭಾನುವಾರ ಅಲ್ಲ, ಮನೆಯಲ್ಲೇ ಇದ್ದರು. ಸ್ನ್ಯಾಕ್ಸು ಏನಾನ ಮಾಡಿಕೊಡು ಅಂದರು. ನೋಡಿ, ಈ ಥರ ಸ್ಲೈಸ್ ಸ್ಲೈಸ್ ಆಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಒಟ್ಟು ತೆಗೆದು ತೊಳೆದು ಮತ್ತೆ ಇದನ್ನೊಂದು ಸಾರಿ ತೊಳೆದು ನೋಡಿ ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ. ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ. ಒಂದೊಂದೇ ಹಾಕ್ಕೊತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಹಿಂಗೆ ತೇಳಿದ್ದಾವೆ. ಹಿಂಗೆ ತೇಳಿದ್ರೆ ಬೆಂದಿದ್ದಾವೆ ಅಂತ ಅರ್ಥ. ನೋಡಿ, ಬಟ್ಲಿಗೆ ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದಾಗಿದೆ. ನೋಡಿ, ಉಪ್ಪು ಖಾರ ನಾನು ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಉಪ್ಪು ಖಾರ ಇದಕ್ಕೆ ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ಉಪ್ಪು ಖಾರ ಬಿಸಿ ಬಿಸಿ ಇದ್ದಾಗೆ ಹಿಂಗೆ ಉಪ್ಪು ಖಾರ ಹಾಕ್ಕೊಂಡು ಮಾಡಿಕೊಂಡ್ರೆ ಉಪ್ಪು ಖಾರ ಹಿಡ್ಕೊಳುತ್ತೆ. ನೋಡಿ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಈ ಥರ ನೀವು ಮಕ್ಕಳಿಗೆ ಮಾಡಿಕೊಡಿ. ಟೇಸ್ಟ್ ಮಾಡಿ ಹೇಳಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು, ನಮ್ಮ ಚಿಕ್ಕವಳಿಗಂತೂ ತುಂಬ ಇಷ್ಟ, ಇಷ್ಟಪಡ್ತಾರೆ. ನೀವು ಮಾಡಿಕೊಡಿ ಫ್ರೆಂಡ್ಸ್. ಸ್ನ್ಯಾಕ್ಸ್ ಮಾಡು ಮಮ್ಮಿ, ಸ್ನ್ಯಾಕ್ಸ್ ಮಾಡು ಮಮ್ಮಿ ಅಂತ ಮಲ್ಕೊಂಬಿಟ್ಟಿದ್ದಾಳೆ. ಇವ ಸಾಯಂಕಾಲ ತಲೆಗೆ ಸ್ನಾನ ಮಾಡಿದ್ಲಲ್ಲ, ಬಿಸಿ ಬಿಸಿ ಆಟ ಆಡ್ತಾಳೆ, ಹಂಗೆ ಬೇಗ ನಿದ್ದೆ ಮಾಡಿಬಿಡ್ತಾಳೆ. ಬಂಗಾರಿ ಬಂಗಾರಿ ಇನ್ನಷ್ಟೇ ಎದ್ದಳಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಎಂಡ್ ಮಾಡ್ತೀನಿ. ಕೆಲಸ ಐತೆ ನೋಡಿ, ಬಟ್ಟೆ ಎಲ್ಲ ಮಡ್ಚೋ ಬಟ್ಟೆ. ಇನ್ನು ಇಷ್ಟೇ ಇವಳು. ನಾನು ಬಟ್ಟೆ ಎಲ್ಲ ಮಡ್ಚಿಬಿಟ್ಟು ಟ್ರೈ ಮಾಡ್ತೀನಿ. ಅಡುಗೆ ಮಾಡಿಬಿಟ್ಟು ಎಬ್ಬಿಸ್ಬಿಟ್ಟು ಎದ್ದೇಳ್ತಾಳೆ ನೋಡ್ತೀನಿ. ಪಾಪ ಸ್ನ್ಯಾಕ್ಸ್ ಕೇಳಿದ್ಲು, ಮಾಡೋಷ್ಟೊತ್ತಿಗೆ ನಿದ್ದೆ ಮಾಡಿಬಿಟ್ಟಿದ್ದಾಳೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Okay friends, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.